ಸೊ ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಕನ್ನಡ DriveSpark. And ಇವತ್ತು ನಾನು ಮಾತಾಡ್ತಿರೋದು ಲೋಗೋಗಳ ಬಗ್ಗೆ, ಅಂದ್ರೆ ಕಾರ್ ಲೋಗೋಸ್ ಬಗ್ಗೆ, ಅದರಲ್ಲೂ ಕೂಡ ಟೊಯೋಟಾ ಮತ್ತೆ ಹೋಂಡಾ ಬಗ್ಗೆ. ಸೊ ಈ ಎರಡು ಕಾರ್ ಕಂಪನಿಗಳು ಕೂಡ ನಿಮಗೆ ಗೊತ್ತಿರೋಂಗೆ ಜಾಪನೀಸ್ ಕಂಪನಿಗಳೇ ಇದು. ಸೊ ತುಂಬಾ ಒಳ್ಳೆ ಟೆಕ್ನಾಲಜಿ ಹೊಂದಿರುವಂತಹ ಎರಡೂ ಗಾಡಿಗಳು ಕೂಡ, ಎರಡು ಕಂಪನಿಗಳು ಕೂಡ ಎಂಜಿನಿಗೆ, ಅದರ ಒಂದು ಕಾರ್ಗಳಲ್ಲಿ ಎಂಜಿನ್ಗೆ ತುಂಬಾನೇ ಹೆಸರುವಾಸಿ. ಸೊ ತಗೊಂಡ್ರೆ ಒಂದು ಟೊಯೋಟಾ ತಗೋಬೇಕು, ಇಲ್ಲ ತಗೊಂಡ್ರೆ ಒಂದು ಹೋಂಡಾ ತಗೋಬೇಕು ಅಂತ ತುಂಬಾ ಜನರಿಗೆ ಇರುತ್ತೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಟೊಯೋಟಾ ಅಂದ್ರೆ ಏನು, ಆ ಟೊಯೋಟಾದ ಲೋಗೋ ಹೇಗೆ ಬಂತು ಅಂಡ್ ಅದರಲ್ಲಿರುವಂತಹ ಮೀನಿಂಗ್ ಏನು ಅಂತ ನೋಡ್ತಾ ಇದೀವಿ. ಅದೇ ರೀತಿ ಹೋಂಡಾದ ಲೋಗೋ ಅದರ ಮೀನಿಂಗ್ ಬಗ್ಗೆ ನೋಡ್ತಾ ಇದೀವಿ. ಸೊ ಮೊದಲಿಗೆ ನಾನು ತಗೊಳ್ತಿರೋದು ಟೊಯೋಟಾನೇ ತಗೊಳ್ಳೋಣ. ಸೊ ಟೊಯೋಟಾ ನೋಡೋಕೆ ತುಂಬಾನೇ ಎಷ್ಟು ಸಿಂಪಲ್ ಆಗಿದೆ ಇದು. ಸೊ ಈ ಲೋಗೋದ ಹಿಂದೆ ತುಂಬಾ ದೊಡ್ಡ ಕಥೆನೇ ಇದೆ. 1860s ಅಲ್ಲಿ ಈ ಒಂದು ಕಂಪನಿ ಆಗುತ್ತೆ, ಇದೊಂದು ಕಂಪನಿ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಸಣ್ಣ ಸಣ್ಣ ವಸ್ತುಗಳನ್ನ, ಯಂತ್ರಗಳನ್ನೆಲ್ಲ ಏನ್ ನಿರ್ಮಾಣ ಮಾಡುವಂತ ಕಂಪನಿ ಆಗಿರುತ್ತೆ. ಹೋಗ್ತಾ ಹೋಗ್ತಾ ಇವರು ಕಾರ್ಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡಕ್ ಶುರು ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ಅವರ ಲೋಗೋ ಹೇಗಿರುತ್ತೆ ಅಂದ್ರೆ, ಈ ಸ್ಕ್ರೀನ್ ಅಲ್ಲಿ ಕಾಣ್ತಿದೆಯಲ್ಲ ಟೊಯೋಟಾ ಅಂದ್ರೆ TOYODA ಅಂತ ಇರುತ್ತೆ, ಟೊಯೋಟಾ ಅಂತ ಇರುತ್ತೆ. ಅಂಡ್ ಅದರ ಸಿಂಬಲ್ ಕೂಡ ಅಷ್ಟೇ ಅಷ್ಟೊಂದು ಅಟ್ರಾಕ್ಟಿವ್ ಆಗಿರಲ್ಲ, ಒಂದು ಸೈನ್ಸ್ ಆಗಿರ್ಬೋದು, ಬೇರೆ ಏನಾದರೂ ಒಂದು ಅಷ್ಟೊಂದು ಅಟ್ರಾಕ್ಟಿವ್ ಆಗಿರಲ್ಲ. ಬಟ್ ಹೋಗ್ತಾ ಆಮೇಲೆ 50th ಸೆಂಚುರಿಗೆ, ಅಂದ್ರೆ ಈ ಒಂದು ಕಂಪ್ನಿ ಸ್ಟಾರ್ಟ್ ಆಗಿ 50 ವರ್ಷ ಆಗಿರೋ ಖುಷಿಗೆ ಅವ್ರು ಹೊಸದಾಗಿ ಒಂದು ಲೋಗೋ ಮಾಡ್ಬೇಕಲ್ಲ, ಸೊ ಯಾವ ರೀತಿ ಮಾಡೋದು, ಏನ್ ಮಾಡೋದು ಅಂತೆಲ್ಲ ಯೋಚನೆ ಮಾಡುವಾಗ ಅವರಿಗೆ ನೆನಪಾಗೋದು, ಓಕೆ ಈ ರೀತಿ ಮಾಡೋಣ ಅಂತ ಹೇಳಿ ಅವರು ಈಗಿರುವಂತ ಈ ಒಂದು ಲೋಗೋನ ಕ್ರಿಯೇಟ್ ಮಾಡ್ತಾರೆ. ಸೊ ಇನ್ನು ಈ ಒಂದು ಲೋಗೋ ಬಗ್ಗೆ ನೋಡೋದಾದ್ರೆ, ಇದು ಕಂಪ್ಲೀಟ್ ಆಗಿ ಓವಲ್ ಶೇಪ್ ಅಲ್ಲಿರುವಂತ ಇದು ಲೋಗೋ ಇದು. ಸೊ ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇದೊಂದು ಓವಲ್ ಅಂಡ್ ಇಲ್ಲೊಂದು ಓವಲ್ ಅಂಡ್ ಇಲ್ಲೊಂದು ಓವಲ್ ಶೇಪ್. ಸೊ ಟೋಟಲ್ ಆಗಿ ಓವಲ್ ಶೇಪ್ ಗಳಿಂದ ಮಾಡಿರುವಂತ ಲೋಗೋ ಇದು. ಅಂಡ್ ಇದರ ಒಂದು ಮೀನಿಂಗ್ ಬಗ್ಗೆ ನೋಡೋದಾದ್ರೆ, ಈ ಎರಡು ಓವಲ್ ಏನಿದೆ, ಇನ್ಸೈಡ್ ಅಲ್ಲಿರುವಂತ ಎರಡು ಓವಲ್ ಏನಿದೆ, ಇದು ನಿಮಗೆ ಏನ್ ಹೇಳಿ ಒಂದು ಕಸ್ಟಮರ್ ಮತ್ತೆ ಇನ್ನೊಂದು ಕಂಪನಿ ಇದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಂದ್ರೆ ಒಂದು ಓವಲ್ ಕಂಪನಿ ಕಸ್ಟಮರಿಗೆ ಕೊಡುವಂತಹ ಒಂದು ಸರ್ವಿಸ್ ಆಗಿರ್ಬೋದು, ಆ ಒಂದು ಏನ್ ಹೇಳಿ ಒಂದು ನಂಬಿಕೆ ಆಗಿರ್ಬೋದು, ಆ ಒಂದು ವಿಶ್ವಾಸ ಆಗಿರ್ಬೋದು, ಅದ್ರ ಬಗ್ಗೆ ಇದು ರೆಪ್ರೆಸೆಂಟ್ ಮಾಡಿದ್ರೆ, ಇನ್ನೊಂದು ಕಸ್ಟಮರ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಹೊರಗಿರುವಂತದ್ದು ಇದು ವರ್ಲ್ಡ್ ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಅಂದ್ರೆ ಇಡೀ ವಿಶ್ವವನ್ನೇ, ಕಂಪನಿನ ಒಂದು ವಿಶ್ವ ಜಾಗತಿಕ ಮಟ್ಟಕ್ಕೆ ತರಬೇಕು ಅನ್ನೋಂಥ ಒಂದು ದೃಷ್ಟಿಯಿಂದ ಇವರು ಅವಾಗಲೇ ಈ ರೀತಿಯಾದಂಥ ಒಂದು ಲೋಗೋನ ಮಾಡಿ ಅದನ್ನ ಯೂಸ್ ಮಾಡ್ತಾ ಇದ್ರು. ಅಂಡ್ ಇವಾಗ ನಮಗೆ ಗೊತ್ತು ಇದು ಎಷ್ಟು ವರ್ಲ್ಡ್ ವೈಡ್ ಆಗಿದೆ ಅಂಡ್ ಎಷ್ಟು ಜನ ಇದನ್ನ ಈ ಒಂದು ಟೊಯೋಟಾ ಕಾರ್ಗಳನ್ನ ಯೂಸ್ ಮಾಡ್ತಾರೆ ಅಂಡ್ ಟೊಯೋಟಾ ನಮ್ಮ ನಿಮ್ಮೆಲ್ಲರ ಮಧ್ಯೆ ಯಾವ ರೀತಿ ಫೇಮಸ್ ಆಗಿದೆ ಅಂತ ಅಫ್ಕೋರ್ಸ್ ನಿಮಗೆ ಗೊತ್ತೇ ಇರುತ್ತೆ. ಟೊಯೋಟಾ ಫಾರ್ಚುನರ್ ಬಗ್ಗೆ ಕೇಳಿರ್ತೀರಾ, ಹೈಎಕ್ಸ್ ಬಗ್ಗೆ ಕೇಳಿರ್ತೀರಾ, ಅಂಡ್ ಏನು ಬೇಡ ನಮ್ಮ ಇಂಡಿಯನ್ಸ್ಗೆ ಟೊಯೋಟಾ ಇನ್ನೋವಾ ಕ್ರಿಸ್ಟಾ ಬಗ್ಗೆ ನೀವು ಕೇಳಿರ್ತೀರಾ, ಅಂಡ್ ರೀಸೆಂಟ್ ಆಗಿರುವ ಒಂದು ಹೈಕ್ರಾಸ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಸೊ ಇವೆಲ್ಲಾನು ಕೂಡ ಈ ಒಂದು ಕಂಪನಿಯಿಂದ ಬಂದಿದ್ದು. ಸೊ ಇದರ ಒಂದು ಹೆಸರು ಸಕಿಜಿ ಟೊಯೋಟಾ ಅನ್ನೋಂಥ ಒಂದು ಹೆಸರಿಂದ ಬರುತ್ತೆ, ಟೊಯೋಟಾ ಅನ್ನುವಂಥ ಒಂದು ಹೆಸರಿಂದ ಬರುತ್ತೆ. ಅಂದ್ರೆ ಅದು ಅದರ ಫೌಂಡರ್ ಸಕಿಜಿ ಟೊಯೋಟಾ. ಸೊ ಅವರ ಹೆಸರನ್ನೇ ಇದಕ್ಕಿಟ್ಟು ಟೊಯೋಟಾ ಇರೋದನ್ನ ಟೊಯೋಟಾ ಮಾಡ್ತಾರೆ. ಸೊ ನಿಮಗೆಲ್ಲ ಒಂದು ಡೌಟ್ ಬಂದಿರುತ್ತೆ, ಟೊಯೋಟಾ ಅಂತ ಇರೋದನ್ನ ಟೊಯೋಟಾ ಅಂತ ಯಾಕೆ ಮಾಡಿದ್ರು ಅಂತ. ಸೊ ಅದು ಬೇರೆ ಏನೂ ಅಲ್ಲ, ಟೊಯೋಟಾ ಅನ್ನೋದು ಸ್ವಲ್ಪ ಪ್ರೊನೌನ್ಸ್ ಮಾಡೋದಕ್ಕೆ, ಉಚ್ಚಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ಚೇಂಜ್ ಮಾಡುವಾಗ ಟೊಯೋಟಾ ಅಂತ ಮಾಡ್ತಾರೆ. ತುಂಬಾನೇ ಈಸಿ ಆಗಿರೋದು ಟೊಯೋಟಾ ಅಂತ. ಸೊ ಉಲ್ಟಾ ಮಾಡಿದ್ರು ಟೊಯೋಟಾ, ಈ ಕಡೆಯಿಂದ ಟೊಯೋಟಾ. ಸೊ ಹಾಗಾಗಿ ಟೊಯೋಟಾ ಅನ್ನೋಂಥ ಒಂದು ಹೆಸರು ಇಡ್ತಾರೆ. ಸೊ ಇದಿಷ್ಟು ಟೊಯೋಟಾ ಲೋಗೋ ಬಗ್ಗೆ. ಅದೇ ರೀತಿ ನಾವು ಹೋಂಡಾ ಲೋಗೋ ಬಗ್ಗೆ ಮಾತಾಡೋಣ. ಹೋಂಡಾ ಕಾರ್ಸ್ ನಿಮಗೆ ಗೊತ್ತೇ ಇರುತ್ತೆ, ಹೋಂಡಾ ಸಿಟಿ ಯಾರಿಗೆ ಗೊತ್ತಿಲ್ಲ ಹೇಳಿ, ಅಥವಾ ಇದರ ಒಂದು ಸಿವಿಕ್ ಯಾರಿಗೆ ಗೊತ್ತಿಲ್ಲ ಹೇಳಿ. ಸೊ ಈ ಒಂದು ಕಾರುಗಳನ್ನ ತಂದಿರುವಂತ ಕಂಪನಿ ಒಂದು ಹೋಂಡಾ. ಈ ಒಂದು ಲೋಗೋ ನೋಡಿದಾಗ ತುಂಬಾ ಜನರಿಗೆ ಯಾರೋ ಹಿಂಗೆ ಕೈ ಹಿಂಗ್ ಮೇಲೆ ತಿಳ್ದಂಗೆ ಅಂತ ಅನ್ಸುತ್ತೆ. ಸೊ ಆ ರೀತಿ ರೆಪ್ರೆಸೆಂಟ್ ಮಾಡಿದೆ ಅಂತ ಹೇಳ್ತಾರೆ. ಆಕ್ಚುಲಿ ಈ ಹೋಂಡಾ ಅನ್ನುವಂಥ ಈ ಒಂದು ಲೋಗೋ ಬಂದಿರೋದು ಎಚ್ ಬಂದಿರೋದು ಇದರ ಒಂದು ಏನ್ ಹೇಳಿ ಫೌಂಡರ್ ಆಗಿರುವಂತಹ ಸೊಜಿರೋ ಹೋಂಡಾದಿಂದ. ಸೊ ಸೊಜಿರೋ ಹೋಂಡಾ ಅನ್ನುವಂಥದ್ದು ಈ ಒಂದು ಹೋಂಡಾ ಕಂಪ್ನಿನ ಫೌಂಡರ್ ಅವರು. ಸೊ ಅವರ ಒಂದು ಹೆಸರನ್ನ ಈ ಒಂದು ಕಂಪ್ನಿಗೆ ಇಟ್ಟಿದ್ದಾರೆ. ಅಂಡ್ ಜಪಾನೀಸ್ ಕಂಪ್ನಿ ಇದು. ಇದು ಕೂಡ ನಿಮಗೆ ಇದರ ಒಂದು ಏನ್ ಹೇಳಿದ್ರೆ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದರ ಒಂದು ಎಂಜಿನ್ ಆಗಿರ್ಬೋದು, ತುಂಬಾನೇ ಟಾಪ್ ನಾಚ್ ಆಗಿರುವಂತಹ ಕ್ವಾಲಿಟಿನ ಕೊಡುವಂತ ಒಂದು ಕಂಪ್ನಿ ಇದು. ಇಂಡಿಯಾ ಮಾತ್ರ ಅಲ್ಲ, ವರ್ಲ್ಡ್ ಅಲ್ಲಿ ತುಂಬಾ ದೇಶಗಳಲ್ಲೂ ಕೂಡ ಹೋಂಡಾದ ಕಾರುಗಳನ್ನ ನೀವು ನೋಡ್ಬೋದು. ಸೊ ಇದಿಷ್ಟು ನಾನು ಇವತ್ತು ಹೇಳಿದ್ದು ಟೊಯೋಟಾ ಮತ್ತೆ ಹೋಂಡಾ ಲೋಗೋ ಬಗ್ಗೆ. ಟೊಯೋಟಾ ಮತ್ತೆ ನಂಗೆ ಟೊಯೋಟಾ ಅಂತಾನೆ ಬರ್ತಾ ಇದೆ. ಸೊ ಟೊಯೋಟಾ ಮತ್ತೆ ಹೋಂಡಾ ಲೋಗೋ ಬಗ್ಗೆ. ಸೊ ನಿಮಗೆ ಇದು ಬಿಟ್ಟು ಬೇರೆ ಯಾವ್ದಾದ್ರು ನಮ್ಮ ಹತ್ರ ಇನ್ನೂ ಲೋಗೋಗಳಿದಾವೆ. ವೋಕ್ಸ್ ವಾಗನ್ ಇದೆ, ಅಂಡ್ ಮಹೀಂದ್ರ ಇದೆ, ಹ್ಯುಂಡೈ ಇದೆ, ಅದೇ ರೀತಿ ಮಾರುತಿ ಇದೆ. ಸೊ ನಿಮಗೆ ಬೇಕಾಗಿರುವಂತ ಇನ್ನೂ ಬೇರೆ ಯಾವ್ದಾದ್ರು ಕಂಪನಿಯ ಟೊಯೋಟಾ, I mean ಇನ್ನು ನಿಮಗೆ ಬೇರೆ ಯಾವ್ದಾದ್ರು ಕಂಪನಿಯ ಲೋಗೋಗಳ ಬಗ್ಗೆ ಗೊತ್ತಾಗಬೇಕು ಅಂತಿದ್ರೆ ಖಂಡಿತ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ, ಅಂಡ್ ನಾವು ಅದ್ರ ವಿಡಿಯೋಸ್ ಮಾಡ್ತೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಲೋಗೋದ ಹಿಂದೆ ತುಂಬಾ ಸ್ಟ್ರಗಲೇ ಇದೆ. ಸೊ ಈಗ ನೀವು ಇದು ನೋಡ್ಬೋದು, ಇಲ್ಲ ಈ ಲೋಗೋ ನೋಡ್ಬೋದು, ಈ ಎಲ್ಲ ಲೋಗೋಗಳಿಂದ ಕೂಡ ಒಂದು ತುಂಬಾನೇ ಸ್ಟ್ರಗಲ್ಸ್ ಇದಾವೆ. ಸೊ ಅದನ್ನ ರೆಪ್ರೆಸೆಂಟ್ ಮಾಡುವಂತ ರೀತಿಯಲ್ಲಿ ಲೋಗೋಗಳನ್ನ ಅವರು ಬ್ರ್ಯಾಂಡ್ ಅವರು ಕ್ರಿಯೇಟ್ ಮಾಡಿರ್ತಾರೆ. ಸೊ ನಮ್ಮ ಮಾರುತಿ ಸುಜುಕಿ ಆಗಿರ್ಬೋದು ಅಥವಾ ಹ್ಯುಂಡೈ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು. ಮಹೇಂದ್ರ ನೋಡಿ ನಿಮಗೆ ಆ ಹಳೆ ಲೋಗೋನ ಚೇಂಜ್ ಮಾಡಿ ಟ್ವಿನ್ ಪೀಕ್ ಲೋಗೋ ತಂದಿದ್ರು ನೋಡಿ. ಸೊ ಈ ರೀತಿ ಅವಾಗ ಅವಾಗ ಅವರ ಒಂದು ಆನಿವರ್ಸರಿಗೋ ಇಲ್ಲ ಅವರ ಒಂದು ದೊಡ್ಡ ಮೈಲುಗಲ್ಲು ಸಾಧಿಸಿದಾಗ ಅವರು ಕೆಲವು ಲೋಗೋನ ಚೇಂಜ್ ಮಾಡ್ತಾರೆ, ರೀಬ್ರ್ಯಾಂಡಿಂಗ್ ಮಾಡ್ತಾರೆ. ಸೊ ನಾವು ಕೂಡ ಮಾಡಿದೀವಿ. ಸೊ ಒನ್ ಇಂಡಿಯಾ 25 ಇಯರ್ಸ್ ಆದ್ಮೇಲೆ ಅದನ್ನ ನಾವು ರೀಬ್ರ್ಯಾಂಡಿಂಗ್ ಮಾಡಿ ಒನ್ ಇಂಡಿಯಾ ಲೋಗೋ ಚೇಂಜ್ ಮಾಡಿದೀವಿ, ಲೇಔಟ್ ಚೇಂಜ್ ಮಾಡಿದೀವಿ. ಸೊ ಅಗ್ರೆಸಿವ್ ಆಗಿ ಇನ್ನೂ ಒಂದಷ್ಟು ಸ್ಟ್ರಾಟಜಿಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಇದು ಮೇನ್ ಆಗಿ ಕಂಪನಿಗಳು ರೀಬ್ರ್ಯಾಂಡಿಂಗ್ ಮಾಡೋದಾಗಿರ್ಬೋದು ಅಥವಾ ಲೋಗೋಗಳನ್ನ ಚೇಂಜ್ ಮಾಡೋದು ಅದರ ಒಂದು ದೊಡ್ಡ ಉದ್ದೇಶನೇ ಇರುತ್ತೆ. ಸೊ ಇದಿಷ್ಟು ಈ ಒಂದು ಲೋಗೋಗಳ ಬಗ್ಗೆ. ನಿಮಗೆ ಯಾವ್ದಾದ್ರು ಲೋಗೋ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಅಂಡ್ ನಾವು ಅದು ನಿಮಗೆ ಖಂಡಿತ ಹೇಳ್ತೀವಿ ಏನು ಅದ್ರ ಕತೆಗಳೆಲ್ಲ ಏನು ಅಂತ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.